ಬೋಲೋ ಭಾರತ್ ಮಾತಾ ಕಿ. ನಮ್ಮ ತಾಯಿ ಭಾರತ ಮಾತೆಗೆ ಜೈಕಾರ ಕೂಗ್ತಾ ಇದೀವಿ. ಲೆಕ್ಕಾಚಾರ ಹಾಕಿ ಯಾರು ಜೈಕಾರ ಕೂಗೋದ್ ಬೇಡ. ನಮ್ಮ ಭಾರತ ಮಾತೆ ನಮಗೆಲ್ಲರಿಗೂ ಆ ತಾಯಿ ಒಬ್ಳೆ. ಯಾರು ಎಲ್ಲೇ ಇದ್ರು, ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡೇ ಇದ್ರೂ ಸಹ, ಅಂಗಡಿಯಲ್ಲಿರ್ಬೋದು, ಅಂಗಡಿಯಲ್ಲಿ ಮಾರಾಟ ಮಾಡ್ತಿರ್ಬೋದು, ತಗೊಂತಿರ್ಬೋದು, ಅಥವಾ ಪಾದಾಚಾರಿಗಳಿರ್ಬೋದು, ಮನೆಗಳಲ್ಲಿ ಕುಳಿತಿರೋರು ಇರ್ಬೋದು, ನಮ್ಮ ಭಾರತ ಮಾತೆಗೆ ನಾವು ಜೈಕಾರ ಕೂಗೋಕೆ ಹಿಂದೆ ಮುಂದೆ ನೋಡಿದ್ರೆ ನಾವು ನಿಜವಾಗ್ಲೂ ಭಾರತೀಯರೇ ಅಲ್ಲ, ನಾವು ನಿಜವಾಗ್ಲೂ ಮನುಷ್ಯರೇ ಅಲ್ಲ. ನಾವು ಕೂಗೋ ಜೈಕಾರ ಕಾಶ್ಮೀರದವರೆಗೂ ಕೇಳಿಸ್ಬೇಕು, ಕಾಶ್ಮೀರದ ಆಚೆ ಪಾಕಿಸ್ತಾನ ನಡುಗಿ ಹೋಗಬೇಕು, ಆ ರೀತಿ ಇರಬೇಕು ನಮ್ಮ ಜೈಕಾರ. ಬೋಲೋ ಭಾರತ್ ಮಾತಾಕೆ, ಬೋಲೋ ಭಾರತ್ ಮಾತಾಕೆ, ಬೋಲೋ ಭಾರತ್ ಮಾತಾಕೆ. ಈ ದಿನ ನಿಜಕ್ಕೂ ಒಂದು ದುರ್ದಿನ. ನನ್ನ ಭಾರತ ಮಾತೆಯ ಕೊರಳಿಗೆ ಕೈ ಹಾಕಿದ್ದಾರೆ ಮತ್ತೆ ಆ ದುರುಳರು. ಸಾವಿರದ ಒಂಬೈನೂರ ನಲವತ್ತೇಳರಿಂದ ನನ್ನ ಭಾರತ ಪ್ರಗತಿ ಪಥದಲ್ಲಿ ನಡೀತಾ ಇರೋದನ್ನ ಸಹಿಸಕ್ಕಾಗ್ದಿರೋಂತಹ ಅಸೂಯಾಪರರು ಇಡೀ ಪ್ರಪಂಚಕ್ಕೆ ರಾಕ್ಷಸ ರೂಪದಲ್ಲಿ ಹುಟ್ಟಿರತಕ್ಕಂತಹ ಪಾಕಿಸ್ತಾನಿಗಳು ಮತ್ತೆ ನನ್ನ ತಾಯಿಯ ಸೆರಗಿಗೆ ಕೈ ಹಾಕಿದ್ದಾರೆ, ನನ್ನ ತಾಯಿಯ ಕೊರಳನ್ನ ಕತ್ತರಿಸಲು ಬಂದಿದ್ದಾರೆ, ನನ್ನ ತಾಯಿಯ ಮಕ್ಕಳನ್ನ ನಿನ್ನ ಧರ್ಮ ಯಾವುದು, ನಿನ್ನ ಧರ್ಮ ಯಾವುದು ಅಂತ ಹೇಳಿ ಮತ್ತೆ ಆ ಕಂದಮ್ಮಗಳನ್ನ ಕೊಲ್ಲುವಂತಹ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಇಪ್ಪತ್ತೆಂಟು ಜನ ಅಮಾಯಕ ಪ್ರಜೆಗಳನ್ನ ಹೆಕ್ಕಿ ಹೆಕ್ಕಿ ಆ ದುರುಳರು ಇವತ್ತು ಕೊಂದಿದ್ದಾರೆ. ಭಾರತ ಮಾತೆಯ ಆ ವೀರಪುತ್ರರಿಗೆ ಮೋಂಬತ್ತಿ ದೀಪ ಏನಿದೆ ಅವರ ಜೀವದ ಸಂಕೇತ ಇದು. ಅವರ ದೇಹಗಳನ್ನ ಅವರ ಆತ್ಮ ತೊರೆದಿರಬಹುದಷ್ಟೇ, ನಾವೆಲ್ಲ ಬದುಕಿರೋವರೆಗೂ, ನಮ್ಮ ಪೀಳಿಗೆ ಇರೋವರೆಗೂ ಇಪ್ಪತ್ತೆರಡನೇ ತಾರೀಕಿನಿಂದ ಆದಂತಹ ಈ ಒಂದು ದುರ್ಘಟನೆಯನ್ನ, ಆ ಮಹಾ ಚೈತನ್ಯಗಳನ್ನ, ಬಲಿದಾನವನ್ನ ಇನ್ನು ಇಡೀ ಪೀಳಿಗೆ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಈ ದಿನ ಏನು ನಾವು ಇವತ್ತು ಮೊಂಬತ್ತಿ ಹಂಚಿದೀವಿ, ಇದು ಅವರ ಆತ್ಮದ ಸಂಕೇತ.
ಆ ಮೋಂಬತ್ತಿಗಳು ಹುರಿದ ಹಾಗೇನೆ ಅವರ ಆತ್ಮಗಳು ಸಹ ದೇವರ ಪಾದ ಸೇರ್ಲಿ, ಅವರಿಗೆಲ್ಲ ಮೋಕ್ಷ ಸಿಗಲಿ. ಯಾವುದೇ ವೀರ ಸೈನಿಕನ ಮರಣಕ್ಕಿಂತ ಕಡಿಮೆ ಏನಲ್ಲ ಇವರ ಮರಣ. ಇಂತಹ ಒಂದು ಸಂದರ್ಭದಲ್ಲಿ ಎಲ್ಲರೂ ಸೇರಿ ಆ ಹುತಾತ್ಮರ ಆತ್ಮಕ್ಕೆ ಶಾಂತಿಯನ್ನ ಕೊಡೋಣ, ಒಂದು ನಿಮಿಷದ ಮೌನವನ್ನ ಆಚರಿಸೋಣ ಅಂತ ಈ ಮುಖಾಂತರ ಎಲ್ಲರನ್ನೂ ಕೇಳ್ಕೊಂತಾ ಇದ್ದೀನಿ.